ನಮಸ್ಕಾರ ಎಲ್ಲ ನಮ್ಮ ರೈತ ಮಿತ್ರರಿಗೆ. ಚಂದಗಾರ್ ಮಧುಕುಮಾರ್ ಪಾಳೇಕರ್ ಕೃಷಿಕರು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇವತ್ತು ನಾವು ಸುಭಾಷ್ ಪಾಳೇಕರ್ ಅವರ ಪ್ಲ್ಯಾನ್ನಂತೆ ಆಲ್ರೆಡಿ ಯಾರು ತೋಟ ಮಾಡಿರ್ತಾರೆ 2ರಿಂದ 3 ವರ್ಷ, 3ರಿಂದ 4 ವರ್ಷ ಒಳಗಡೆ ಇರುವಂಥ ಮರಗಳಿಗೆ ನಾವು ಬಾರ್ಡ್ರ್ ಕ್ರಾಫ್ಟಾಗಿ ನೋಡಿ, ಬಾರ್ಡ್ರಲ್ಲಿ ಹೇಳ್ತಾ ಇರೋದು ನಾನು, ಅರ್ಥ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಬಾರ್ಡ್ರಲ್ಲಿ ಏನು ಖಾಲಿ ಇರುತ್ತೆ ಜಾಗ, ಆ ಜಾಗಗಳಿಗೆ ನಾವು ಈ ನಿಂಬೆಹಣ್ಣು ಗಿಡಗಳು ಅನ್ನ ನಾಟಿ ನಿಂಬೆಹಣ್ಣು ಗಿಡಗಳು ಮತ್ತು ಶ್ರೀಗಂಧ, ರಕ್ತಚಂದನ, ಸೀಬೆ, ಬೆಟ್ಟದಲ್ಲಿ ಮತ್ತು ದಾಳಿಂಬೆ ಗಿಡಗಳು ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇದನ್ನು ತಂದಿರೋದು ನರ್ಸರಿಯಿಂದ. ಯಾವ ನರ್ಸರಿ ಅಂದರೆ ನಮ್ಮ ಕಾವೇರಿ ಕೂಗು. ಅಲ್ಲಿ ನಾಟಿಯನ್ನು ಕೊಡ್ತಾರೆ, ನಾಟಿ ಗಿಡಗಳನ್ನೇ ಕೊಡ್ತಾರೆ. ಬರೀ ಕೇವಲ ನಿಮಗೆ 5 ರೂಪಾಯಲ್ಲಿ ಸಿಗುತ್ತೆ. ಸೊ ಅಲ್ಲಿ ನೀವು ತರ್ಬೋದು. ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನಾಟಿ ಬೀಜಗಳಾಗಿರೋದ್ರಿಂದ ಬೆಳವಣಿಗೆ ಕಮ್ಮಿ ಇರ್ತದೆ, ಬಟ್ ಚೆನ್ನಾಗಿರ್ತದೆ ಕ್ವಾಲಿಟಿ. ಅದನ್ನು ನೀವು ಫಲವತ್ತಾದ ಭೂಮಿ ನಿಮ್ಮ ಪಾಳೇಕರ್ ಪದ್ಧತಿಯಲ್ಲಿ ತೋಟ ಮಾಡಿರುವಂಥ ನಾವು ಈ ಜಾಗಗಳಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಜೀವಾಮೃತ ಕೊಡ್ಕೊಂಡು ಮುಚ್ಚಿಗೆ ಮಾಡಿಕೊಂಡು ನಾವು ಕೊಡ್ಕೊಬಂದ್ರೆ ನೋಡಿ, ಆಲ್ರೆಡಿ ಒಂದು ಇಲ್ಲಿ ಕರಿಬೇವು ಗಿಡ ಇದೆ, ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಇದೆ ಬಾರ್ಡ್ರಲ್ಲಿ. ಇದು ಬಾರ್ಡ್ರಲ್ಲಿದೆ ನೋಡಿ. ಇಲ್ಲಿ ಯಾವುದೋ ಇಕ್ಲು ತೆಗ್ದಿದ್ದೀವಿ, ಇಕ್ಲಿಂದ ಒಳಗಡೆಗೆ ಒಂದು 6 ಅಡಿ 7 ಅಡಿ ಒಳಗಡೆ ಇದೆ. ಸೊ ಇಲ್ಲಿ ಬಿಸಿಲು ಬೀಳೋದ್ರಿಂದ ಸುಮಾರು ಅಂತರ ಇರೋದ್ರಿಂದ ಇದು ಬೇರೆಯವ್ರದ್ದು ತೋಟ ಈ ಕಡೆದು, ಇದು ನಮ್ಮದು ಪಾಳೇಕರ್ ಪದ್ಧತಿಯಲ್ಲಿ ಮಾಡಿರೋಂಥ ತೋಟ. ಅಂದರೆ ಏಕದಳ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿಕೊಂಡು ಇಷ್ಟು ದಿನ ಬಂದಿದ್ದು. ಇನ್ನು ಮುಂದಕ್ಕೆ ಮರಗಳು ಮ್ಯಾಕ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ದ್ವಿದಳ ಕಮ್ಮಿ ಆಗೋದ್ರಿಂದ ನೈಟ್ರೋಜನ್ ಫಿಕ್ಸೇಟ್ಸ್ಗಳು ಗಿಡಗಳು ಆಲ್ರೆಡಿ ನಾವು ಮಾಡಿದ್ದೀವಿ. ಅದು ಮುಂದಿನ ವೀಡಿಯೋಗಳಲ್ಲಿ ನಿಮ್ಗೆ ಹೇಳ್ತೀನಿ ಯಾವ್ಯಾವ ಗಿಡಗಳು ಹಾಕಬೇಕು, ಯಾವ್ಯಾವ ರೀತಿ ಬರುತ್ತೆ ಗಿಡಗಳು, ಅದನ್ನು ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನಾವು ನರ್ಸರಿಯಿಂದ, ಈಗ ಮಳೆಗಾಲ ಆಗಿರೋದ್ರಿಂದ ನರ್ಸರಿಯಿಂದ ನಮ್ಮ ಕಾವೇರಿ ಕೂಗಿಂದ ತಂದಿರುವಂಥ ನಾಟಿ ಗಿಡಗಳನ್ನ ಈಗ ಬಾರ್ಡ್ರ್ ಕ್ರಾಫ್ಟಾಗೆ ಯಾವ ರೀತಿ ನೆಡೋದು ಮತ್ತು ಯಾವ್ಯಾವ ಗಿಡಗಳು ಎಲ್ಲೆಲ್ಲಿ ಬರ್ತವೆ ಅನ್ನೋದನ್ನ ನಾನು ಪಾರ್ಟ್ ಬೈ ಪಾರ್ಟ್ ಬೈ ಹೇಳ್ತಾ ಹೋಗ್ತೀನಿ, ನೀವು ಅರ್ಥ ಮಾಡ್ಕೋಬೇಕು. ಈಗ ಸದ್ಯಕ್ಕೆ ಈ ವಿಡಿಯೋನಲ್ಲಿ ನಿಮಗೆ ಯಾವ್ಯಾವ ಗಿಡ ಇದೆ ಅನ್ನೋದು ಹೇಳಿದ್ದೀನಿ, ಯಾವ್ಯಾವ ಥರ ಗಿಡಗಳನ್ನ ಬಾರ್ಡ್ರಿಗೆ ಹಾಕೋಬೋದು ಅನ್ನೋದು ಹೇಳಿದ್ದೀನಿ. ಮೊದಲಿಗೆ ಇನ್ನೊಂದು ಸಲ ಹೇಳ್ತೀನಿ ಕೇಳ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ, ಹಳಸು ಮತ್ತು ರಕ್ತಚಂದನ, ಶ್ರೀಗಂಧ ಮತ್ತು ಸೀಬೆ, ನಿಂಬೆ, ದಾಳಿಂಬೆ, ಇದೆಲ್ಲ ಬಿಸಿಲಿಗಾಧಾರಿತವಾಗಿ ಬರೋದು. ನಿಂಬೆ ನಿಮಗೆ 50-50, ಅರ್ಧ ನೆರಳಲ್ಲೂ ಇರ್ತದೆ, ಅರ್ಧ ಬಿಸಿಲಲ್ಲಿ ಇರ್ತದೆ, ಆದರೂ ಚೆನ್ನಾಗಿ ಬರ್ತದೆ, ಅದು ಏನೂ ತೊಂದರೆ ಇಲ್ಲ. ಅದನ್ನು ಕೂಡ ಬಾರ್ಡ್ರಲ್ಲಿ ಯಾವ ರೀತಿ ಇರಬೇಕಂದ್ರೆ ಒಂದು 8 ಅಡಿ ಒಳಗಡೆ ಇರಬೇಕು. ಅದ್ರದ್ದೇನು ನಮಗೆ ಕೊಂಬೆಗಳು ಈ ಕಡೆ ಗದ್ದೆಗೆ ಬರ್ದಂಗೆ, ಬೇರೆಯವ್ರ ತೋಟಕ್ಕೆ ಬೀಳ್ದಂಗೆ, ನಿಮ್ಮ ತೋಟದೊಳಗಡೆಗೆ ಇರೋಂಗೆ, ಅದ್ರ ಥೆರಪಿ ಒಳಗಡಿಕೆ ಬರೋಂಗೆ ನೀವು ಮಾಡ್ಕೋಬೇಕು ಇದನ್ನು ನಿಂಬೆ ಗಿಡಗಳನ್ನ. ಅದು ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕಂದ್ರೆ ಒಂದು ಗದ್ದೆ ಜಮೀನಲ್ಲಿ 5 ಲೈನ್ ಇದ್ದರೆ 2 ಲೈನ್ನ ಕಂಪ್ಲೀಟ್ ಖಾಲಿ ಬಿಡ್ಬೇಕು ನೀವು. ಅಲ್ಲಿ ಅಡಿಕೆ ಕೆಡಿಕೊಳ್ಳೋಕೆ ಈ ಕಡೆದು ಆ ಕಡೆದು ಎರಡೂ ಕೆಡಿಕೊಳ್ಳೋಕೆ. ನೋಡಿ, ಈಗ ಸದ್ಯಕ್ಕೆ ಈ ಮರ ಇದೆ, ಇಲ್ಲಿ ಈ ಮರ ಅದೇ, ಈ ಮರ ಅಂತರ ಇದೆ. ಇವೆರಡು ಮರ ಅಂತರ ಇರೋದ್ರಿಂದ ಈ ಮಧ್ಯದಲ್ಲಿ ಜೆಟ್ ಬಂದಿದೆ ನೋಡಿ, ಸಣ್ಣ ಜೆಟ್ ಬಂದಿದೆ ನೀರು ಹೊಡಿಯೋಕ್ಕೆ ಅಂತ.
ಸೊ ಇಲ್ಲಿ ಇವೆರಡೂ ಲೈನ್ನ ನಾನು ಖಾಲಿ ಬಿಡ್ತೀನಿ. ಈಗ ಇಲ್ಲಿ ಯಾವುದೇ ಗಿಡಗಳು ನೆಡಲ್ಲ. ಈ ಕಡೆದು ಖಾಲಿ ಬಿಡ್ತೀನಿ, ಈ ಕಡೆದು ಫುಲ್ ಮಾಡ್ತೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಓಡಾಡೋದು ಗಿಡ ಆಡೋದು ಇಲ್ಲ. ಇಲ್ಲಿ ನಾನು ಇಲ್ಲಿ ಗಿಡ ನೆಟ್ಟರೆ ಇಲ್ಲಿ ಖಾಲಿ ಬಿಟ್ಟಿರ್ತೀನಿ. ಯಾಕಂದರೆ ಆ ಕಡೆನೂ ಅಡಿಕೆ ಕಡಿಕೋಬೇಕು, ಈ ಕಡೆನೂ ಅಡಿಕೆ ಕಡಿಬೇಕು. ಈ ಲೈನ್ ಓಡಾಡೋಂಗಿಲ್ಲ. ಇಲ್ಲಿ ಕಂಪ್ಲೀಟು ನಾವು ಗಿಡಗಳು ಪ್ಲ್ಯಾನ್ ಮಾಡ್ಕೋತೀವಿ. ಈ ಲೈನಲ್ಲಿ ನಳಿಗೆ ಯಾವ್ದು ಬರುತ್ತೆ, ಬಾರ್ಡ್ರಿಗೆ ಯಾವ್ದು ಬರುತ್ತೆ ಅಂತ ಪ್ಲ್ಯಾನ್ ಮಾಡ್ಕೋತೀವಿ. ಮತ್ತು ಇಲ್ಲೆರಡು ಲೈನ್ ಇದೆ ನೋಡಿ, ಈ ಲೈನು ಈ ಲೈನು ಖಾಲಿ ಬಿಡ್ತೀವಿ. ಅಂದರೆ ಫುಲ್ ಮಾಡ್ತೀವಿ ಗಿಡಗಳನ್ನ ಯಾವ್ಯಾವ ಬೇಕೋ ಅದು, ಮತ್ತು ಅಲ್ಲಿ ಖಾಲಿ ಬಿಡ್ತೀವಿ. ಆ ರೀತಿ ಮಾಡಿಕೊಂಡು ಪ್ಲ್ಯಾನ್ನ ನಾವು ಗಿಡಗಳನ್ನ ಆಲೋಚನೆ ಮಾಡ್ಕೊಂಡು ಹೋಗ್ಬೇಕು. ಯಾರು ಅಡಿಕೆ ತೋಟದೊಳಗಡೆ ಬರೋದೇ ಇಲ್ಲ, ಏನೂ ಬರೋದಿಲ್ಲ ಅಂತ ನೀವು ಅನ್ಕೋತೀರೋ ಅದು ತಪ್ಪು. ಕೆಲವರು ನಳಿಗೆ ಎಷ್ಟೆಷ್ಟು ನಳಿಗೆ ಯಾವ್ದ್ಯಾವ್ದು ಬರ್ತದೆ, ಏನು ಬರುತ್ತೆ ಅನ್ನೋದನ್ನ ನೀವು ಫಸ್ಟು ಪ್ರಯೋಗವಾಗಿ ಮಾಡಿರೋದನ್ನ ನೋಡಿ ಮಾಡಿ. ಕಣಗಾಲ್ ಕೃಷ್ಣಮೂರ್ತಿಯವ್ರ ತೋಟಕ್ಕೆ ಹೋದರೆ ನೀವು ನೋಡ್ಬೋದು, ನೈಟ್ರೋಜನ್ ಫಿಕ್ಸೈಡ್ಗಳು ಯಾವ್ಯಾವ್ದು ಬರುತ್ತೆ ಅನ್ನೋದನ್ನ ನೀವು ಅವ್ರ ತೋಟಕ್ಕೆ ಹೋದ್ರೆ ಸಿಗ್ತದೆ. ಆಲ್ಮೋಸ್ಟು ಮರ ಬೆಳೆಯೋವರೆಗೂ ನೈಟ್ರೋಜನ್ದು ತುಂಬ ಅವಶ್ಯಕತೆ ಇರ್ತದೆ. ಅಂಥವನ್ನ ನೀವು ಮಧ್ಯದಲ್ಲಿ ಎರಡು ಮರಗಳ ಅಡಿಕೆ ಮರಗಳ ಮಧ್ಯದಲ್ಲಿ ಹಾಕ್ಕೊಂಡು ನಾವು ಮಾಡ್ಕೊಬರ್ಬೋದು. ಈ ವಿಡಿಯೋನಲ್ಲಿ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕು ಕಮೆಂಟ್ಸ್ ಏನೇ ಇದ್ದರೂ ಹಾಕಿ, ನಾನು ಅದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಲು SPK ಕೃಷಿ ಮಧು, ಈ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಂದು ಮಾಹಿತಿನೂ ಕೊಡ್ತೀನಿ. ಎಲ್ಲೂ ಕೂಡ ನೀವು ಕೊಡಕೆ ಗೊಬ್ಬರ ಆಗ್ಬೋದು, ಹೊರಗಡೆಯಿಂದ ಕೊಡಕೆ ಗೊಬ್ಬರ ತರೋದು, ಹೊರಗಡೆಯಿಂದ ಕೆಮಿಕಲ್ ತರೋದು, ಯಾರ ಲೇಬರ್ಸ್ಗಳು ಕರೆಯೋದು, ಉಳುಮೆ ಮಾಡೋದು, ಇವೆಲ್ಲ ಏನೂ ಅವಶ್ಯಕತೆ ಇಲ್ದೇ ಅಡಿಕೆ ತೋಟ ಮಾಡ್ಬೋದು. ಅದು ಯಾವ ರೀತಿ ಅಂತ ಇಂಚು ಇಂಚನ್ನು ನಿಮಗೆ ಸತ್ಯವಾದಾಗ ಹೇಳ್ಕೊಂಡು ಹೋಗ್ತೀನಿ. ಇಲ್ಲಿ ನನಗೆ ಯೂಸ್ ಬಂದ್ಬಿಡ್ಲಿ, ಲೈಕ್ ಬಂದ್ಬಿಡ್ಲಿ, ನಾನು ದುಡ್ಡು ಮಾಡ್ಕೊಬಿಡ್ತೀನಿ ಅಂತ ಹೇಳ್ತಾ ಇರೋದಲ್ಲ. ಸೊ ನಮ್ಮದೇ ಆದಂಥ ಒಂದು ಟ್ರಸ್ಟ್ ಇದೆ, ನಿರ್ಮಲಾ ಟ್ರಸ್ಟು. ಸೊ ಆಲ್ರೆಡಿ ನಾವು ಆದಿಚುಂಚನಗಿರಿಲಿ ಸುಭಾಷ್ ಪಾಳೇಕರ್ನ ಕರೆಸಿ ಇದನ್ನು ಸಮಾಜಕ್ಕೆ ಒಂದು ಮೆಸೇಜನ್ನು ಬಿಟ್ಟಿದ್ದೀವಿ. ಅದು ನಿರ್ಮಲಾ ಭೂಮಾತಾ ಟ್ರಸ್ಟ್ ಯೂಟ್ಯೂಬ್ ಚಾನಲು ಇದೆ. ಆ ಯೂಟ್ಯೂಬ್ ಚಾನಲಲ್ಲಿ ನೀವು ಪ್ರತಿಯೊಂದೂ ವೀಡಿಯೋಗಳನ್ನ ನೋಡ್ಬೋದು. ಪಾಳೇಕರ್ ಅವರು ಎಲ್ಲ ಮಾಹಿತಿಗಳ್ನು ಕೊಟ್ಟಿದ್ದಾರೆ ಕಂಪ್ಲೀಟಾಗಿ. ಯಾವುದ್ಯಾವುದು ಅಂದರೆ ನಮಗೆ ಪ್ರತಿಯೊಂದದ್ದು ಹೇಳಿದ್ದಾರೆ ಮಾಹಿತಿಯನ್ನು. ನೀವು ನಿರ್ಮಲಾ ಭೂಮಾತಾ ಟ್ರಸ್ಟ್ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದರಲ್ಲೂ ನೀವು ಉತ್ತರಗಳು ಕಮೆಂಟ್ಸ್ಗಳಿದ್ರೆ ಏನಾದರೂ ಕೊಡ್ಬೋದು. ನಾವು ಇಲ್ಲಿ ವೈಯಕ್ತಿಕವಾದ ಯೂಟ್ಯೂಬ್ ಚಾನಲ್ ಇದು ನಮ್ಮದು. ನಾನು ಪ್ರತಿದಿನ ನಾನು ಇಲ್ಲಿ ಏನು ಮಾಡ್ತೀನಿ ಅನ್ನೋದನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಹೋಗ್ತೀನಿ. ಇದು ನಂದು ಅವ್ರದ್ದು ಅಂತ ನಾನು ಹೇಳ್ತಲ್ಲ, ಬಟ್ ಅಲ್ಲಿ ನಿಮಗೆ ಸುಭಾಷ್ ಪಾಳೇಕರ್ದು ವೀಡಿಯೋಗಳು ಸಿಗ್ತವೆ. ಇಲ್ಲಿ ಅವ್ರು ಹೇಳಿದ್ದ ಮಾಡಿರೋರ್ದು ವೀಡಿಯೋಗಳು ಸಿಗ್ತವೆ. ಅವರ ಶಿಷ್ಯ ನಾನು. ಶಿಷ್ಯ ಅಂದರೆ ಯಾವ ಥರ ಅಂದರೆ ಅವ್ರು ಹೇಳಿದ್ನ ಆರಿಸಿ 4 ವರ್ಷದಿಂದ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಯಾವುದೇ ಕೊಡಕೆ ಗೊಬ್ಬರನೂ ತರ್ದೇ, ಯಾವುದೇ ರಾಸಾಯನಿಕನೂ ತರ್ದೇ ಮಾಡ್ಕೊಂಬತ್ತಾರಂಥ ತೋಟ ಇದು. ಸೊ ನೀವು ನೋಡ್ಬೋದು, ಎಲ್ಲ ನೀಟಾಗಿ ಬರ್ತದೆ. ಬಾರ್ಡ್ರಲ್ಲಿ ನೀವು ಏನೇ ಹಾಕಿದ್ರು ನೀಟಾಗಿ ಬರ್ತದೆ. ಬಾಳೆಗೊನೆಗಳು ಕೆಲವ್ರು ಹೇಳ್ಬೋದು, ಕೆಲ ಶ್ರೀಗಂಧಗಳು ಕಲ್ತನ, ಶ್ರೀಗಂಧ ಸಸಿಗಳು ಕಳ್ತನ ಆಗ್ಬಿಡ್ತವೆ, ರಕ್ತಚಂದನ ಕಳ್ತನ ಆಗ್ಬಿಡ್ತವೆ. ನೋಡಿ, ಹಾಕೋದು ನಮ್ಮ ಧರ್ಮ, ನೋಡ್ಕೋಬೇಕಾಗಿರೋದು ನಮ್ಮ ಧರ್ಮನೇ. ಎಲ್ಲಿ ಈಗ ಪೊಲೀಸ್ ಸ್ಟೇಷನಲ್ಲೇ ಮೊನ್ನೆ ಕಡ್ದು ಹಾಕೊಂಡು ಹೊರ್ಟೋಗಿದ್ದಾರೆ, ಹೇಳೋಕ್ಕಾಗಲ್ಲ ಅದು. ಬಟ್ ಏನಪ್ಪ ಅಂದರೆ ಒಂದು ಎಕರೆ ತೋಟದಲ್ಲಿ ಎಲ್ಲ ರೀತಿಯದು ಬೆಳೆಗಳು ಇರಬೇಕು ಅನ್ನೋದು ನಮ್ಮ ಉದ್ದೇಶ. ಬೆಲೆ ಬಾಳುವಂಥ ಮರಗಳು ಇರಬೇಕು. ಮತ್ತು ನೀವು ಅದು ರಕ್ತಚಂದನ ಶ್ರೀಗಂಧ ಕ್ಯಾನ್ಸಲ್ ಮಾಡ್ಕೊಳ್ಳಿ ಬೇಕಾದ್ರೆ, ಬೇಡ. ಬೀಟೆ ತ್ಯಾಗ ಈ ಥರ ಬಾರ್ಡ್ರ್ ಕ್ರಾಫ್ಟಾಗಿ ಗಾಳಿ ಈಗ ನೋಡಿ ನಮಗೆ ಇಲ್ಲಿ ಪಕ್ಕದವ್ರದ್ದು ತೋಟ ಇದೆ, ಏನು ತೊಂದರೆ ಇಲ್ಲ. ಇವರು ಮುಳ್ತಂತಿ ಎಲ್ಲ ಹಾಕ್ಸಿ ಇಲ್ಲೇ ಒಂದು ನೋಡಿ ಅಲ್ಲಿ ದೂರದಲ್ಲಿ ಒಂದು ಮನೆ ಕಾಣ್ತಾ ಇರ್ಬೋದು, ಎಲ್ಲ ಇರ್ತಾರೆ ಇಲ್ಲಿ. ಆ ಉದ್ದೇಶದಿಂದ ನಾನು ಒಂದು CC camera ಹಾಕ್ಸ್ಕೊಂಡು ನಾಳೆ ದಿನ ಬೆಳೆದಂಥ ನಂತರ ಒಂದು ಸೇಫ್ಟಿಯಾಗಿ ನಾವು ಇಲ್ಲಿ ನೋಡ್ಕೊಳ್ಳೋವಂಥ ಒಂದು ವ್ಯವಸ್ಥೆ ಮಾಡ್ಕೋತೀವಿ. ಇಲ್ಲದೆ ಹೋದವರು ಹಾಕೋದು ಬೇಡ, ಸೇಫ್ಟಿ ಇಲ್ಲ ಅಂದರೆ ಹಾಕೋದು ಬೇಡ. ನಾನು ನಿಮಗೆ ಹೇಳ್ತಾ ಇರೋದಷ್ಟೇ ಇದು. ನೀವು ಯಾವ ಗಿಡ ಹಾಕಬೇಕು ಏನು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮೊಟ್ಲಲ್ಲಿ ಈ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ವರ್ತಬಲ್ ಇದೆ ರೈತರುಗಳಿಗೆ. ಒಂದು ಎಕರೆ ತೋಟದಲ್ಲಿ ನೋಡಿ ಏಕ ಗ್ಲಿಸಿಡಿಯಾ ಇದೆ. ಇದು ಕಮ್ಮಿ ಅಂದರೂ ಒಂದು 120 ಸಸಿ ಏಕ ಬಂದೈತೆ ಒಂದು ಬಾರ್ಡ್ರಲ್ಲಿದೆ. ಇದ್ರ ಪಕ್ಕದಲ್ಲಿ ಏನು ಮಾಡ್ತೀನಿ ನಾನು, ಶ್ರೀಗಂಧ ಹಾಕೊಳ್ತೀನಿ. ಆ ಅವಲಂಬಿತ ಗಿಡ ಆಗಿರೋದ್ರಿಂದ ಅದ್ರ ಪಕ್ಕ ಹಾಕೋತೀನಿ. ಇನ್ನು ನಟ್ಟರು ಈಗ ಅದು ಬರುತ್ತೆ, ಅದ್ರ ಪಾಡೋದು ಬರ್ತಾ ಇರ್ತದೆ. ಸೊ ಎರಡೂ ಬೆಳೆಗಳ ನಡುವೆ ಒಂದು ಶ್ರೀಗಂಧ ಹಾಕ್ಕೊಂಡು ಬಾರ್ಡ್ರಲ್ಲಿ ಅದು ಬರುತ್ತೆ. ಸೊ ಹಂಗಿರೋದ್ರಿಂದ ಈ ಥರ ಮಾಡ್ಕೊಂಡು ಬನ್ನಿ. ಕಂಪ್ಲೀಟಾಗಿ ಮಾಹಿತಿನ ನಾನು ಇಲ್ಲಿ ಕೊಡ್ತಾ ಹೋಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ SPK ಕೃಷಿ ಮಧು ಚಾನಲ್ನ. ಧನ್ಯವಾದಗಳು. ಜೈ ಸುಭಾಷ್ ಪಾಳೇಕರ್, ಜೈ ಹಳ್ಳಿಕಾರ್, ಜೈ ಗೋಮಾತೆ.